ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತೇನಂದರೆ ಸೂಪರ್ ಆಗಿರುವಂಥ ಗ್ರೀನ್ ಚಿಕನ್ ಬಿರಿಯಾನಿ ರೆಸಿಪಿ ಹೇಳ್ಕೊಡ್ತೀನಿ ನಿಮ್ಗೆ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ, ಸಖತ್ತಾಗಿರ್ತೈತಿ. ಬರೀ ಫ್ರೆಂಡ್ಸ್ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ಭಾಳ ಸಿಂಪಲ್ ಐತಿ ಮಾಡೋದು, ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗ್ರಿ, ಎಲ್ಲಾನು ಡೀಟೇಲಾಗಿ ಹೇಳ್ಕೊಡ್ತೇನೆ. ಇಲ್ಲಿ ನೋಡ್ರಿ, ಫಸ್ಟ್ ಒಂದು ಸ್ವಲ್ಪ ರುಬ್ಕೋಬೇಕಾಕೈತಿ. ಅದಕ್ಕೆ ನಾನು ಒಂದು ಜಾರ್ ತೊಗೊಂಡೇನಿ. ಜಾರ್ ತೊಗೊಂಡು ಇಲ್ಲಿ ನೋಡ್ರಿ, ನಾನು ಮೆಂತ್ಯ ಸೊಪ್ಪು ಅಂದ್ರೆ ಅರ್ಧ ಸೀಡ್ ಮೆಂತ್ಯ ಸೊಪ್ಪನ್ನ ತೊಗೊಂಡು ಹಾಕೊಂಡಿನಿ. ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟೆ ಹಾಕೊಂಡೇನಿ. ಹಾಕೊಂಡ್ಮೇಲೆ ಎಲ್ಲ ಅರ್ಧ ಸ್ವೀಡ್ ಅಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ. ಇದು ಏನಿಲ್ಲ, ಗ್ರೀನ್ ಕಲರ್ ಚಿಕನ್ ಗ್ರೀನ್ ಬರಾಕ ನೋಡ್ರಿ, ಇಲ್ಲಿ ನಾನು ಕೊತ್ತಂಬರಿ ಇದು ಕೆಳಗಡೆ ಇರ್ತೈತಲ್ಲ ಅದನ್ನು ತೊಗೊಂಡೇನಿ. ಸ್ವಲ್ಪ ಅದನ್ನ ಜಾಸ್ತಿ ಹಾಕೋದ್ರಿಂದ ಗ್ರೀನ್ ಸೂಪರಾಗಿ ಬರ್ತೈತಿ. ಅದೆಲ್ಲ ಹಾಕೊಂಡ್ಮೇಲೆ ನೋಡ್ರಿ ಫ್ರೆಂಡ್ಸ್, ನೆಕ್ಸ್ಟ್ ನಾವು ಇಲ್ಲೇ ಒಂದು 6 ಬೆಳ್ಳುಳ್ಳಿ ತೊಗೊಂಡೇನಿ ನಾನು. ನೀಟಾಗಿ ಕೆಳಗಡೆದ ಹೊಲಸು ಕಟ್ ಮಾಡ್ಕೊಂಡು ನೀಟಾಗಿ ತೊಳ್ಕೊಂಡು ಹಾಕೊಂಡೇನಿ ಅದನ್ನ. ಸ್ವಲ್ಪ ಶುಂಠಿ ತೊಗೊಂಡೇನಿ ನೋಡಿರಿ. ಶುಂಠಿ ಆದಮೇಲೆ ನೆಕ್ಸ್ಟ್ ಇದಕ್ಕೆ ಪುದೀನ ಬೇಕು. ಪುದೀನ ಇಲ್ಲ ಒಂದು ಅರ್ಧ ಕಟ್ಟೊಳಗೆ ಒಂದು ಕಾಲು ಕಟ್ಟಷ್ಟು ತೊಗೊಂಡು ನೀಟಾಗಿ ತೊಳ್ಕೊಂಬಿಟ್ಟು ಅದನ್ನ ಹಾಕೋರಿ. ಹಾಕೊಂಡ್ಮೇಲೆ ಇಲ್ಲಿ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ನಾನು. ಹಸಿಮೆಣ್ಸಿನ್ಕಾಯಿ ತೊಗೊಂಡು ಏನಿಲ್ಲ, ಇದನ್ನು ಈಗ ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕೋರಿ, ಭಾಳ ನೀರು ಹಾಕೋಗ್ಬೇಡ್ರಿ. ಒಂದು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ಬರೋಣ ಈಗ. ನೋಡಿ ಫ್ರೆಂಡ್ಸ್, ಈಗ ರುಬ್ಕೊಂಬಂದೆ, ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನಾಗಿ ಬಂದೈತೆ ನೋಡಿರಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಸೂಪರಾಗಿ ಬಂದೈತೆ ಅಂಥೇಳಿ. ಈಗ ಇದನ್ನು ಸೈಡಿಗೆ ಇಟ್ಕೊಂಬಿಡೋಣ ನಾವು. ಸೈಡಿಗೆ ಇಟ್ಕೊಂಡು ಒಂದು ಪ್ಲೇಟಿಗೆ ಹಾಕಿ ಸೈಡಿಗೆ ಇಟ್ಕೊಂಬಿಡೋಣ. ಇನ್ನೊಂದು ಸ್ವಲ್ಪ ರುಬ್ಕೋಬೇಕಾಕೈತಿ, ಅದನ್ನು ತೋರಿಸ್ತೀನಿ ಏನೇನು ಅಂಥೇಳಿ. ಇಲ್ಲೇ ನೋಡಿರಿ ಫ್ರೆಂಡ್ಸ್, ನಾನು ಚಕ್ಕಿ ತೊಗೊಂಡೇನೆ. ಒಂದು 4 ಪೀಸ್ ಸಣ್ಣದು ತೊಗೊಂಡೇನೆ ಚಕ್ಕಿ. ಚಕ್ಕಿ ತೊಗೊಂಡ್ಮೇಲೆ ಇಲ್ಲೇ ಟಮಾಟೆ ಹಣ್ಣು ಹಾಕ್ಕೊತಾ ಇದ್ದೆ ನಾನು. ಟಮಾಟೆ ಹಣ್ಣು ಮಿನಿಮಮ್ 4ರಿಂದ 5 ಟಮಾಟೆ ಹಣ್ಣು ಹಾಕ್ಕೊಂಡೇನೆ ನಾನು. ಯಾಕಂದರೆ ಈ ಬಿರಿಯಾನಿಗೆ ನಾನು ಮೊಸರು ಹಾಕಂಗಿಲ್ಲ, ಹಂಗೆ ಮಾಡ್ತಾಯಿದ್ದೇನೆ. ಆಮೇಲೆ 2 ಈರುಳ್ಳಿ ತೊಗೊಂಡೇನೆ, ಅದನ್ನು ಉದ್ದುದ್ದ ಕಟ್ ಮಾಡ್ಕೊಂಡೇನೆ. ಕಟ್ ಮಾಡ್ಕೊಂಡು ಅದನ್ನ ಹಾಕಿಬಿಡೋಣ ಅದಕ್ಕೆ. ನೋಡಿರಿ, ಹಾಕೊಂಡ್ಮ್ಯಾಗ ಇದನ್ನ ಮಿಕ್ಸಿ ಹಾಕೊಂಬಂದ್ಬಿಡೋಣ ಫ್ರೆಂಡ್ಸ್. ಈಗ ನೋಡಿರಿ, ಮಿಕ್ಸಿ ಹಾಕೊಂಬಂದೆ, ಸಣ್ಣಗೆ ರುಬ್ಕೋಬೇಕು ನೋಡಿರಿ. ಇದೆರಡು ಇಷ್ಟು ಮಾಡಿ ಇಟ್ಕೊಂಬಿಟ್ರೆ ಒಂದು ಅರ್ಧ ಕೆಲಸ ಮುಗ್ದಂಗೆ. ಮತ್ತು ಇಲ್ಲೇ ಸ್ವಲ್ಪ ಮಸಾಲ ತೊಗೊಂಡೇನಿ ನೋಡಿರಿ ನಾನು. ಇಲ್ಲೇ ಬಿರಿಯಾನಿ ಎಲೆ, ಇದು ಮಾತ್ರ ಭಾಳ ಟೇಸ್ಟ್ ಬರ್ತೈತಿ. ಆಮೇಲೆ ಸ್ವಲ್ಪ 2 ಪಲಾವ್ ಎಲೆ ತೊಗೊಂಡೇನಿ. ಆಮೇಲೆ ಚಕ್ಕಿ ಒಂದು 4-5 ಪೀಸ್, ಲವಂಗ ಒಂದು 7 ಲವಂಗ, ಒಂದು ಸ್ವಲ್ಪ ಬಡೆ ಸೊಪ್ಪು. ಆಮೇಲೆ ನೋಡಿರಿ, ಇದೆಲ್ಲ ಸ್ಟಾರ್ ಮೊಗ್ಗು, ಮತ್ತು ಆಮೇಲೆ ಇದು ಸ್ಟಾರ್ ಮೊಗ್ಗು ಅದೇನೇನು ಹೇಳ್ತಾರಲ್ಲ ಬಿರಿಯಾನಿ ಐಟಮ್, ಅದೆಲ್ಲ ತೊಗೊಂಡೇನಿ. ತೊಗೊಂಡು ಇಟ್ಕೊಂಡೇನಿ ನಾನು. ಅದೊಂದು ಪ್ಯಾಕೆಟೇ ಬಂದಿತ್ತು. ಆಮೇಲೆ ಕಾಳು ಮೆಣಸು ತೊಗೊಂಡು ನೋಡ್ರಿ, ಇಲ್ಲ ಕಾಳು ಮೆಣಸು ಒಂದು 6 ತೊಗೊಂಡೇನಿ, ಏಲಕ್ಕಿ ಒಂದು 2 ತೊಗೊಂಡೇನಿ. ಇಷ್ಟು ಆಗ್ಬಿಟ್ರೆ ಇದು ಒಂದು ಮುಗ್ದಂಗೆ ಆಯ್ತು. ಈಗ ಬರ್ರಿ ಹೋಗೋಣ, ಕುಕ್ಕರ್ ಇಟ್ಬಿಟ್ಟೆ ಮಾಡೋಕೆ ಸ್ಟಾರ್ಟ್ ಮಾಡೋಣ.
ಮತ್ತು ಈ ಬಿರಿಯಾನಿ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಸೂಪರಾಗಿ ಬರ್ತೈತಿ ಮತ್ತು ಡಿಫ್ರೆಂಟಾಗಿರ್ತೈತಿ ಇದು. ಈ ರೆಸಿಪಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ, ನಿಮಗೆ ಖಂಡಿತ ಸೂಪರಾಗಿ ಇಷ್ಟ ಆಕೈತಿ. ನೋಡಿ, ಇಲ್ಲಿ ಆಯಿಲ್ ಹಾಕೊಂಡೆ. ಆಯಿಲ್ ಹಾಕೊಂಡು ಸ್ವಲ್ಪ ಬಿಸಿ ಆದ ಕೂಡಲೇ ಇಲ್ಲಿ ಮಸಾಲ ಐಟಮ್ ಎಲ್ಲ ತೊಗೊಂಡಿದ್ದಲ್ಲ ನಾನು, ಲವಂಗ, ಚಕ್ಕಿ, ಸ್ಟಾರ್ ಮೊಗ್ಗು ಅವೆಲ್ಲ ತೊಗೊಂಡಿದ್ದಲ್ಲ. ಮತ್ತು ಕಸ್ತೂರಿ ಮೆಂತ್ಯ ಸ್ವಲ್ಪ ತೊಗೊಂಡೇನಿ ನಾನು. ಅವನ್ನೆಲ್ಲಾನು ಸೇರಿ ಇದಕ್ಕೆ ಹಾಕೊಂಬಿಡಣ ರೀ. ನೋಡಿರಿ, ಕಸ್ತೂರಿ ಮೆಂತ್ಯನೂ ಗಮ್ ಗಮ್ ಅಂತ ಚೆನ್ನಾಗಿ ಸ್ಮೆಲ್ ಕೊಡ್ತೈತಿ. ಇಷ್ಟು ಐಟಮ್ ತೊಗೊಂಡೆಲ್ಲ ಹಾಕೊಂಡು ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಅದಕ್ಕೆ. ನೋಡಿರಿ, ಹಾಕೊಂಡ್ಮೇಲೆ ಲೈಟಾಗಿ ಸ್ವಲ್ಪ ಫ್ರೈ ಆಗಲಿ ಅದು. ಚಟಪಟ ಚಟಪಟ ಅಂತ ಸಿಡಿತಾ ಇರ್ತೈತೆ, ಸ್ವಲ್ಪ ಫ್ರೈ ಆಗಲಿ ಅದು. ನಾನೇನು ಬಿರಿಯಾನಿಯಲ್ಲಿ ಗ್ರೀನ್ ಕಲರ್ದು ಹಾಕಿನಲ್ಲ, ಅದಕ್ಕೆ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತೈತೆ ಅಂದ್ರೆ ಸಖತ್ತಾಗಿ ಬಿರಿಯಾನಿ ಸ್ಮೆಲ್ ಸೂಪರಾಗಿ ಬರ್ತೈತೆ ನೋಡಿರಿ. ಸ್ವಲ್ಪ ಸ್ವಲ್ಪ ಬೇಯಿಸಿದ ಕೂಡಲೇ ಇದಕ್ಕೆ ಒಂದೇ ಒಂದು ಉಳ್ಳಾಗಡ್ಡಿ ಹಾಕೋರಿ, ಉದ್ದದ್ದು ಕಟ್ ಮಾಡ್ಕೊಂಡು. ನೋಡಿರಿ ಫ್ರೆಂಡ್ಸ್, ಹಾಕೊಂಡ್ಮೇಲೆ ಏನಿಲ್ಲ, ಸೀದಾ ಇದಕ್ಕೆ ಚಿಕನ್ ಹಾಕ್ಬಿಡೋದು. ಇಲ್ಲಿ ಮೇನ್ ಇಂಪಾರ್ಟೆಂಟ್ ನೀವು ಕರೆಕ್ಟಾಗಿ ನೋಡ್ಕೊಂಡ್ರೆ ಅಂದ್ರೆ ಇದು ರೆಸಿಪಿ ಮಾತ್ರ ಸೂಪರಾಗಿ ಬರ್ತೈತಿ. ನೀವು ಮಾಡಿದ್ರು ಸೇಮ್ ಅಷ್ಟೇ ಟೇಸ್ಟಾಗಿ ಬರ್ತೈತಿ ಇದು. ಇಲ್ಲಿ ನೆನೆಯೋಕೆ ಏನು ಇಡೋದು ಬೇಡ, ನೀವು ಡೈರೆಕ್ಟಾಗಿ ಚಿಕನ್ ಹಾಕ್ಬಿಡೋದು. ಅದಕ್ಕೆ ಫಸ್ಟಿಗೆ ಚಿಕನ್ ಹಾಕೊಂಡು ಸ್ವಲ್ಪ ಬಾಯ್ಲ್ ಮಾಡ್ಬೇಕು ಚೆನ್ನಾಗಿ ಅದನ್ನು, ಯಾಕಂದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಬೇಕದು. ನೋಡಿರಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಏನಿಲ್ಲ, ಅದ್ರ ಮೇಲೆ ಸ್ವಲ್ಪ ಏನರ ಇಟ್ಬಿಟ್ಟು ಮುಚ್ಚಿಬಿಡೋಣ ಒಂದು 5 ನಿಮಿಷ. ಮುಚ್ಚಿದ್ರೆ ಅದು ಏನಪ್ಪ ಅಂದ್ರೆ ಚೆನ್ನಾಗಿ ಸ್ವಲ್ಪ ಎಲ್ಲ ಬೆಂದಬೇಕಂಥೇಳಿ. ಯಾಕಂದ್ರೆ ನಾವು ಚಿಕನ್ ಫಸ್ಟಿಗೆ ಚೆನ್ನಾಗಿ ಬೇಯಿಸ್ಬಿಡ್ಬೇಕು. ಯಾಕಂದ್ರೆ ಅಕ್ಕಿ ಹಾಕಿದ ಮೇಲೆ ಅದು ಸೀಟಿ ಬೇಗ ಹೊಡಿತೈತೆ, ಅವಾಗ ಚಿಕನ್ ಬೆಂದಿರಲ್ಲ. ನೋಡಿರಿ, ಇಷ್ಟ ಆಯ್ತಲ್ಲ. ಇಷ್ಟ ಆದ ಕೂಡಲೇ ಏನಿಲ್ಲ ಫ್ರೆಂಡ್ಸ್, ಇದಕ್ಕೆ ಇವಾಗ ಮಸಾಲ ಐಟಮ್ ಸ್ವಲ್ಪ ಹಾಕ್ಕೋಬೇಕು ನಾವು. ನೋಡಿರಿ, ಇಷ್ಟ ಆಗ್ಬಿಟ್ರೆ ಸಾಕದ. ಈಗ ಏನಿಲ್ಲ, ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿನ ಪೌಡ್ರ್ ಹಾಕಂತ ಅದೇನೆ ಹಳದಿ ಅರ್ಧ ಟೇಬಲ್ ಸ್ಪೂನು, ಆಮೇಲೆ 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊತಾ ಇದ್ದೇನೆ ನಾನು. ನೋಡಿ ಫ್ರೆಂಡ್ಸ್, ಯಾವಾಗೂ ನಾವು ಚಿಕನ್ ಬಿರಿಯಾನಿ ಮಾಡುವಾಗ ಸ್ವಲ್ಪ ಐಟಮ್ಸ್ ಎಲ್ಲ ಚೆನ್ನಾಗಿ ಹಾಕ್ಬೇಕಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಭಾಳ ಜನಕ್ಕೆ ಮಾಡೋದು ಸ್ವಲ್ಪ ಸ್ವಲ್ಪ ಐಟಮ್ ಹಾಕಿದ್ರೆ ಅದು ಸರಿ ಬರೋಲ್ಲ, ಆವಾಗ ಬಿರಿಯಾನಿ ಚಲೋ ಆಗಿಲ್ಲ ಅನ್ನೋ ಥರ ಆಕೈತಿ. ಯಾವಾಗೂ ನಾವು ಜನದ ಮೇಲೆ ಲೆಕ್ಕ ಇಟ್ಕೊಂಡು ಸ್ವಲ್ಪ ಜಾಸ್ತಿ ನಾವು ಮಸಾಲ ಐಟಮ್ ಎಲ್ಲ ಹಾಕಿದಾಗ ಬಿರಿಯಾನಿ ಚೆನ್ನಾಗಿ ಬರ್ತೈತಂತ. ನೋಡಿರಿ, ಇದಾಯ್ತಲ್ಲ. ಇದಾದ ಕೂಡಲೇ ನಾನಿಲ್ಲೇ ಒಂದು ಚಿಕನ್ ಮಸಾಲಾನ ಹಾಕ್ತಾಯಿದ್ದೇನೆ, 10 ರೂಪಾಯಿ ಪ್ಯಾಕೆಟನ್ನ ಹಾಕ್ತಾಯಿದ್ದೇನೆ ನಾನು. ಹಾಕ್ಕೊಂಡ್ಬಿಟ್ಟು ಆಮೇಲೆ ಒಂದು ಬಿರಿಯಾನಿ ಮಸಾಲ ಐತಿ ಫ್ರೆಂಡ್ಸ್ ಇಲ್ಲೇ ನೋಡಿರಿ. ಬಿರಿಯಾನಿ ಮಸಾಲ ಒಂದು ಪ್ಯಾಕೆಟ್ ಹಾಕೊಂಡೇನೆ ನಾನು. ಅದು ಕುಲ್ಲ ಬಿರಿಯಾನಿ ಮಸಾಲ ಇತ್ತು, ಅದಕ್ಕೆ ಒಂದು ಪ್ಯಾಕೆಟಿನ ಲೆಕ್ಕ ಹಾಕೋರಿ, ಇಲ್ಲ ಒಂದೂವರೆ ಪ್ಯಾಕೆಟ್ ಲೆಕ್ಕ ಹಾಕೋರಿ ನೀವು, ಸಾಕದು. ಹಾಕೊಂಡ್ಮೇಲೆ ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇವಾಗ ಮಿಕ್ಸ್ ಮಾಡೋದು ಏನೈತಲ್ಲ, ಈಗ ಸ್ವಲ್ಪ ಚಿಕನ್ ಒಳಗಡೆ ಎಲ್ಲ ನಾವು ಹಾಕಿದಂಥದ್ದು ಮಸಾಲ ಐಟಮ್ ಪೂರಾ ಹೋಗ್ಬಿಡ್ತೈತಿ. ಲಾಸ್ಟಿಗೆ ಚಿಕನ್ ಸಪ್ಪ ಅನ್ಸಂಗಿಲ್ಲ. ಉಪ್ಪು ಹಾಕೊಂಬಿಡ್ರಿ ಒಂದು ಅರ್ಧ ಟೇಬಲ್ ಸ್ಪೂನ್ ಇಷ್ಟು, ಮತ್ತು 1 ಟೇಬಲ್ ಸ್ಪೂನಷ್ಟು ಖಾರ ಹಾಕೊಂಬಿಡ್ರಿ. ಖಾರ, ಉಪ್ಪು, ಚಿಕನ್ ಮಸಾಲ, ಬಿರಿಯಾನಿ ಮಸಾಲ ಎಲ್ಲನೂ ಚಿಕನ್ ಒಳಗಡೆ ಹೋಗ್ಬಿಟ್ಟು ಟೇಸ್ಟ್ ಮಾತ್ರ ಸೂಪರಾಗಿ ಬರ್ತೈತಿ. ಚಿಕನ್ ಸಪ್ಪೆ ಸಪ್ಪೆ ಅನ್ಸಂಗಿಲ್ಲ ನಿಮ್ಗೆ. ಅದಕ್ಕಾಗಿ ಈ ಥರ ಮಾಡಿರಿ ಬಿರಿಯಾನಿ ಮಾಡುವಾಗ ಯಾವಾಗೂ.
ನೋಡಿರಿ, ಈ ಥರ ಎಲ್ಲ ಐಟಮ್ಸ್ ಎಲ್ಲ ಒಳಗಡೆ ಹೋಗಿ ಚೆನ್ನಾಗಿ ಹತ್ಕೊತೈತಿ ಅದಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹತ್ಕೊಂಡೈತಿ ಅಂತೇಳಿ. ಈ ಥರ ಇದು ಮುಚ್ಚಿಟ್ಬಿಡೋಣ. ಈಗ ಒಂದು 2-3 ನಿಮಿಷ ಮುಚ್ಚಿಟ್ಬಿಟ್ರೆ ಸಾಕು. ನೋಡಿರಿ, ಮುಚ್ಚಿದ ಮೇಲೆ ತೆಗೀರಿ. ತೆಗೆದು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಕೆಳಗಡೆ ಸ್ವಲ್ಪ ಕತ್ತಾಕ ಸ್ಟಾರ್ಟ್ ಆಗೈತೆ, ಅದಕ್ಕೇನು ಟೆನ್ಷನ್ ತೊಗೊಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಒಂದು ಈರುಳ್ಳಿ ಹಾಕಿರ್ತೇವಲ್ಲ, ಆ ಈರುಳ್ಳಿನ ಎಷ್ಟು ಕತ್ತತೈತೆ ನೋಡಿ, ಅಷ್ಟು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಕೆಳಗಡೆ ಕತ್ತಿದ್ನ ಸ್ವಲ್ಪ ಈ ಥರ ಬಿಡಿಸ್ಕೊಂಬಿಟ್ರೆ ಆಯ್ತು. ನೋಡಿರಿ, ಸೂಪರಾಗಿ ಬಂದ್ಬಿಟ್ಟೈತಿ. ಈಗ ಏನಿಲ್ಲ ಫ್ರೆಂಡ್ಸ್, ಇದಕ್ಕೆ ತೊಗೊಂಡಿದ್ದು ಅಂತ ಮಸಾಲ ಐಟಮ್ ಏನು ರುಬ್ಕೊಂಡು ಇಟ್ಟಿದ್ವಲ್ಲ ನಾವು, ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾ ಹೋಗ್ಬಿಡೋಣ ರೀ ಇದಕ್ಕೆ. ನೋಡಿರಿ, ಇವಾಗ ಫಸ್ಟಿಗೆ ನಾನು ಟೊಮೊಟೊ, ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿದಲ್ಲ, ಅದನ್ನು ಹಾಕ್ತಾಯಿದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿರಿ, ಬಿರಿಯಾನಿ ಮಾತ್ರ ಸೂಪರಾಗಿರ್ತೈತಿ. ಟೇಸ್ಟ್ ಮಾತ್ರ ಹೇಳೋಂಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಬಿರಿಯಾನಿ ಇದೆ. ಅದಕ್ಕಾಗಿ ನಾನು ನಿಮ್ಗೆಲ್ಲರಿಗೂ ತೋರ್ಸೋಣ ಅಂತೇಳಿ ಮಾಡಿದ್ದಿದೆ. ನೋಡಿರಿ, ಈಗ ನಮ್ದು ಫೇವ್ರೇಟ್ ಮಸಾಲ ಗ್ರೀನ್ ಐತಲ್ಲ, ಅದನ್ನ ಹಾಕ್ಕೊಂಬಿಡೋಣ. ಮೇನ್ ಈಗ ಗ್ರೀನ್ ಚಿಕನ್ ಬಿರಿಯಾನಿಗೆ ಕಂಪು ಕೊಡುವಂಥ ಮಸಾಲ ಇದೆ ನೋಡಿರಿ. ದಯವಿಟ್ಟು ಒಂದು ಸರಿ ಟ್ರೈ ಮಾಡಿರಿ, ಚೆನ್ನಾಗಿ ಇಷ್ಟ ಆಕೈತೆ ನಿಮ್ಮೆಲ್ಲರಿಗೆ. ನೋಡಿ ಫ್ರೆಂಡ್ಸ್, ಇಷ್ಟು ಮಿಕ್ಸ್ ಮಾಡ್ತಾ ಹೋಗ್ಬಿಟ್ರೆ ನಮ್ಮದು ಗ್ರೀನ್ ಕಲರ್ ಬಿರಿಯಾನಿ ಗ್ರೀನ್ ಆಗ್ಬಿಡ್ತೈತಿ. ನೋಡಿರಿ, ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು, ಅದೇನು ಜಾರೊಳಗಿತ್ತಲ್ಲ ಮಸಾಲ, ಅದಕ್ಕೂ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಬಿಡೋಣ. ನೋಡಿರಿ, ಈ ಥರ ಹಾಕೊಂಡ್ಮೇಲೆ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡೋಣ ರೀ. ಒಂದೊಳ್ಳೆ ರೆಸಿಪಿ, ಚೆನ್ನಾಗಿ ನಿಮಗೆಲ್ಲ ಇಷ್ಟ ಆಕೈತೆ. ನೋಡಿರಿ, ಇವಾಗೇನಿಲ್ಲ, ಅಕ್ಕಿ ಹಾಕೊಂಬಿಡೋಣ. ಅಕ್ಕಿನ ನಾನಿಲ್ಲೇ ಸ್ಟೀಮ್ ಅಕ್ಕಿ ತೊಗೊಂಡಿದ್ದೆ. ಸ್ಟೀಮ್ ಅಕ್ಕಿನ ಹಾಕೋರಿ, ಮತ್ತು ರೇಷನೆಲ್ಲ ಅಕ್ಕಿ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಬಾಸ್ಮತಿ ರೈಸು ಹಾಕ್ಬೇಕಂತ ಏನಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ನನಗೆ ಆ ಬಾಸ್ಮತಿ ರೈಸ್ ಎಲ್ಲ ಇಷ್ಟ ಆಗಲ್ಲ, ನಾನು ಹಾಕಕ್ಕೆ ಹೋಗಲ್ಲ. ಸ್ವಲ್ಪ ಕೈಯಲ್ಲಿ ಹಾಕೊಂಡು ಟೇಸ್ಟ್ ನೋಡಿದೆ ನಾನು, ಉಪ್ಪು ಸ್ವಲ್ಪ ಕಮ್ಮಿ ಅನ್ನಿಸ್ತು, ಉಪ್ಪು ಹಾಕ್ಕೊತಾ ಇದ್ದೇನೆ. ಇದು ಲಾಸ್ಟ್ ಫ್ರೆಂಡ್ ಉಪ್ಪು. ಇವಾಗ ಏನು ಹಾಕ್ಕೊಂತಿರಲ್ಲ ಫೈನಲ್, ಸ್ವಲ್ಪ ಚೆನ್ನಾಗಿ ನೋಡ್ಕೊಂಬಿಟ್ಟು ಹಾಕ್ಕೊಂಬಿಡ್ರಿ. ಯಾಕಂದ್ರೆ ಆಮೇಲೆ ಉಪ್ಪು ಖಾರ ಕಮ್ಮಿ ಆದ್ರೂ ಟೇಸ್ಟ್ ಚೆನ್ನಾಗಿರಲ್ಲ. ಬರೀ ಈಗ ಕುಕ್ಕರ್ ಹಾಕಿಬಿಟ್ಟೆ, ಒಂದು 2 ಸೀಟಿ ಹಾಕ್ಕೊಂಬಿಟ್ರೆ ನೋಡಿರಿ ಬಿರಿಯಾನಿ ರೆಡಿ ಆಗೈತಿ. ಗ್ರೀನ್ ಬಿರಿಯಾನಿ ಸಖತ್ತಾಗಿ ರೆಡಿ ಆಗಿತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ನೋಡಿ ಫ್ರೆಂಡ್ಸ್, ಸಿಂಪಲ್ ಆಗೈತೆ, ನೀವು ಆರಾಮಾಗಿ ಸಲೀಸಾಗಿ ಯಾರು ಬೇಕಾದರೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬಿರಿಯಾನಿ ಮಾಡೋದು ದೊಡ್ಡ ವಿಷಯನ ಅಲ್ಲ, ಬಟ್ ಏನಪ್ಪ ಅಂದ್ರೆ ಗೊತ್ತಿರ್ಬೇಕು ನಮ್ಗೆ ಸ್ವಲ್ಪ ಎಷ್ಟು ಎಷ್ಟು ಹಾಕ್ಬೇಕು ಏನಿಲ್ಲ ಅಂತೇಳಿ. ನಾನು ಬಿರಿಯಾನಿ ಜೊತೆಯಲ್ಲಿ ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ ತೊಗೊಂಡಿದ್ದೆ.
ಕಾಂಬಿನೇಷನ್ ಏನಾರ ಒಂದು ಬೇಕಲ್ಲ, ಚೆನ್ನಾಗಿರ್ಬೇಕಂತೇಳಿ. ನೋಡಿ ಫ್ರೆಂಡ್ಸ್, ಮಸ್ತಾಗಿ ಬಂದಿತ್ತು. ಚಿಕನ್ ಪೀಸ್ ಎಲ್ಲಾನು ಮಸ್ತ್ ಬೆಂದಿತ್ತು, ಚೆನ್ನಾಗಿತ್ತು. ಟೇಸ್ಟೂ ಹಂಗೆ ಬಂದಿತ್ತು. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿತ್ತಲ್ಲ, ಅಷ್ಟೇ ಚೆನ್ನಾಗಿತ್ತು. ನೋಡಿರಿ, ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ತೊಗೊಂಡು ಬರ್ತೀನಿ. ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಕೊಂತ ಸಮಯೈತಿ.